ಐದಿ ಐದಿ ನೀನು ಐದಿ. ಹ್ಞೂ ಹ್ಞೂ ಹ್ಞೂ.
ಫೋನ್ ಬರ್ತಾಕ್ತೀನಿ ಈಗ.
ಏನು ಹಡ್ದಾಕ್ತಿ?
ಫೋನ್.
ಹ್ಞೂ, ಈ ಕಾಮನ್ ಸೆನ್ಸ್ ಇಲ್ಲ, ಐತಿಲ್ಲ? ಕಾಮನ್ ಸೆನ್ಸ್ ಇಲ್ಲ ನಿನಗೆ? ಹಾಂ. ನಾಟಕ ನಾಟಕ, ಎಂಥ ನಾಟಕ ಮಾಡ್ತಾಳಿಕೆ ಅಂದ್ರೆ. ಲೇ, ಐದಿ ಐದಿ ನೀನು ಐದಿ. ಹ್ಞೂ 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 ಹ್ಞೂ, ಮಾಡು ಮಾಡು.
ಫೋನ್ ಬರ್ತಾಕ್ತೀನಿ ಈಗ.
ಏನು ಹಡ್ದಾಕ್ತಿ?
ಫೋನ್.
ಹ್ಞೂ, ಕೊಡು. ಬರೀ ನಾಟಕಕ್ಕಿವು, ಸಾಮಾನ್ಯ ನಾಟಕ ಮಾಡಲಿಕ್ಕೆ. ಹ್ಞೂ, ಗೊತ್ತಾಗ ಮಕ. ಹ್ಞೂ.
ಜ್ವರ ಅದಾವು ಒಳಗೆ, ಜ್ವರ ಅದಾವು ಈಕಿಗೆ. ಐತೆ ಐತೆ, ನೀರು ಕುಡಿವಲ್ಲ, ಹೆಂಗ್ ಮಾಡ್ತಾವ ನೋಡು. ಎದ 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 ಎದ, ನೀರು ಕುಡಿ.
ಏನಿಲ್ಲ, ಇಂಜೆಕ್ಷನ್ ಮಾಡ್ತಾವ ನೋಡು ಆಟಗೆ.
ಹ್ಞೂ, ಈಗ ಕರ್ಕೊಂಡ.
ಏ ಏ, ಎಷ್ಟು ವರ್ಷ ನಿನಗೆ? ಎಷ್ಟು ವರ್ಷ? ಏನು ಮಾಡಿ ಅಲ್ಲಿ? ಅಲ್ಲಿ ಏನು ಮಾಡಿ?
ಏನ್ ಮಾಡಿಲ್ಲ.
ಹಾಂ, ಎಷ್ಟು ವರ್ಷ ನಿನಗೆ? ಹಾಂ, ಕತ್ತಿ ಬೆಳ್ದಂಗೆ ಬೆಳೆದಿ, ಗೊತ್ತಾಗಲ್ಲ? ನೋಡು ನೋಡು, ಅಲ್ಲೇ ಮಕ್ಕಂತಿ. ಹಾಂ, ಈ ಬೆಡ್ಡಿಗೆ ಕೊಟ್ರು ಇಳಿಕ ಇಳಿಕ. ಮತ್ತೀಗ ಅಲ್ಲೇನು ಮಾಡ್ತಿ? ಇಳಿಕ.
ಮಮ್ಮಿ.
ನೋಡಿ ಇಲ್ಲಿ ಮಾಡಿರೋದು ನೋಡಿ ಇಲ್ಲಿ. ಗೋ ನಿನ್ನ ಥೋ, ಈ ಕಾಮನ್ ಸೆನ್ಸ್ ಇಲ್ಲ, ಐತಿಲ್ಲ? ಕಾಮನ್ ಸೆನ್ಸ್ ಇಲ್ಲ ನಿನಗೆ? ಆ ಮೂರೊತ್ತು ಬೇಸ್ ತಿಂತೀಯಲ್ಲವಾ?
ಬೀಡ.
ತಿಂತಿ ಇಲ್ಲ ಏನೇ?
ಆಂಟಿ.
6 ಗಂಟೆಗೆ ಹಾಕಿದ್ದೆ, ಈಗ ಒಂದಿಟ್ಟು ಇದು ಜ್ವರದ ಹಾಕ್ಲ.
ಈಗೇನು ಈಗ ಧರ್ಮಸ್ಥಳ ಟ್ರಿಪ್ ಕ್ಯಾನ್ಸಲ್ ಮಾಡ್ಬೇಕಾ? ಆ ಕ್ಯಾನ್ಸಲ್ಲ?
ಕಕ್ಕ ಮಾಡ್ಕೊಂಡಾಳ.
ಗೊತ್ತಿಲ್ಲ ಈಕಿಗೆ, ಗೊತ್ತಿಲ್ದಂಗೆ ಆಗ್ಬಿಡ್ತು ಈಕಿಗೆ. ಗೊತ್ತಿಲ್ಲ ಅಂತ ಈಕಿಗೆ. ಅದ್ಯಾಕೆ ಗೊತ್ತಾಗಲ್ಲ? ಆ ಸಣ್ಣಕ್ಕೆ ನೀನು ನೋಡಿ ಎಷ್ಟು ಎಷ್ಟುದ್ದ ಹೆಂಗೆ ಬೆಳೆದಿ ನೋಡು.
ಜ್ವರದ ಕುಡಿ ಎದ್ದ ಮತ್ತೆ ಬರ್ತೈತಿ.
ಬೇಡಮ್ಮ, ಬೇಡ.